ನೋಡ್ಕೊಂಡ್ರೆ ಅವ್ರು ಯಾವ ಮಕ್ಕಳಲ್ಲೂ ಭೇದ ಭಾವ ಮಾಡೇ ಇಲ್ಲ.
ಓಕೆ.
ಬಟ್ ನಾವು ಸ್ವಲ್ಪ ಚಿಕ್ಕವರು ಅನ್ನೋದು ಒಂದು ಆಸೆ ಅವರಿಗೆ ಇತ್ತು ಯಾವಾಗಲೂ. ಸೊ ಬಟ್ ನನಗೆ ಅವನಿಗೆ ಯಾಕೆ ಅಷ್ಟು ಕ್ಲೋಸ್ ಅಂದರೆ, ನಾನು ಲಾಸ್ಟ್ ಆಗಿದ್ದರಿಂದ ಆಗ ನಾನು ಜಾಸ್ತಿ ನನಗೇನಂದ್ರೆ ಬಂದ ತಕ್ಷಣ ಅದೇ ಕೆಲಸ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಅವನೊಂದು ಟ್ವೆಂಟಿ ಡೇಸ್ ಏನೋ ಅಷ್ಟೇ ಅವ್ರ ಮನೇಲಿ ಇದ್ದಿದ್ದು. ಅದಾದಮೇಲೆ ಮತ್ತೆ ಅವನ್ನ ಎತ್ಕೊಂಡು ಓಡಾಡಬೇಕಾಗಿತ್ತು.
ಓಕೆ.
ಸೊ ಅಷ್ಟು ಬ್ಯುಸಿ ಇದ್ದರು.
ಹ್ಞೂ ಹ್ಞೂ
ಅವನಿಗೆ ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದಷ್ಟೇ, ಅವನಿಗೆ ಸಿನಿಮಾಗೆ ಬರಬೇಕು ಅನ್ನೋದಿರಲಿಲ್ಲ.
ಮಾಡಿದ್ದು. ಹ್ಞೂ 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 ಹ್ಞೂ
ಬೇರೆ ಥರನೇ ಇರಬೇಕು ಅನ್ನೋ ಆಸೆ ಇತ್ತು ಅವನಿಗೆ.
Okay.
He was not interested. ಒಂದು ಸಿನಿಮಾ ಮಾಡು ನನಗೋಸ್ಕರ, ಆಮೇಲೆ ನಿನಗೆ ಇಷ್ಟ ಆದರೆ ಮಾಡು, ಇಲ್ಲ ಅಂದರೆ ಬೇಡ ಅನ್ನೋ ಥರ ಹೇಳಿದರು.
ಓಕೆ
ಸಿನಿಮಾ ಅವ್ನು ಮಾಡಿದ್ದು ನಮ್ಮ ತಂದೆ ತಾಯಿಗೋಸ್ಕರ. ಬಟ್ ಅವನಿಗೆ ಅದ್ರ ಅದರಲ್ಲಿ ಬಂದಿದ್ದ ಹೆಸರು, ಜನಗಳು ಅವ್ನಿಗೆ ತೋರಿಸಿದ ಪ್ರೀತಿ ಮೇಲೆ ಅವನು ಅದರಲ್ಲೂ ಒಂದೊಂದಾಗಿ ಒಂದೊಂದಾಗಿ ಒಂದೊಂದೇ ಸಿನಿಮಾ ಮಾಡ್ಕೊಂಬಂದ ಹೊರತು, ಯಾಕಂದರೆ ಅವ್ನು ನಮ್ಮ ತಾಯಿನ ನೋಡಿದ್ದಾನೆ, ನಮ್ಮ ತಂದೆನ ನೋಡಿದ್ದಾನೆ, ಹೇಗಿದ್ರು ಅವರು, ಹೇಗೆ ಮಾಡ್ತಾಯಿದ್ರು ಹಿಂದೆ ಅಂತ.
ಓಕೆ. ಹ್ಞೂ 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 ಹ್ಞೂ
ಯಾಕಂದರೆ ಅವ್ರು ಯಾರ ಹತ್ರನೂ ಹಂಚ್ಕೊಂಡಿರಲಿಲ್ಲ ನಮ್ಮ ತಂದೆ ತಾಯಿ ಏನು ಮಾಡ್ತಾಯಿದ್ದೀವಿ.
ಓಕೆ.
ಈಗ ನಮ್ಮ ತಂದೆ ತಾಯಿ ಇಂಡಿವಿಜುವಲ್ಸ್ ಅಂತ ಇಟ್ಕೊಂಡು, ನಮ್ಮ ತಂದೆ ನಮ್ಮ ತಾಯಿ ಅವರಿಬ್ಬರಲ್ಲಿ ಇದ್ದಿದ್ದ ಗುಣನೂ ಮತ್ತು ಅವ್ರು ಮಾಡಿದ ಕೆಲವು ಕೆಲಸಗಳನ್ನ ಅವನು ಮಾಡಿದ್ದಾನೆ. ಅದನ್ನೇ ಜನ ಅವನಲ್ಲಿ ಗುರುತಿಸಿದ್ದಾರೆ ಅಂತ ನನಗೆ ಅನಿಸುತ್ತೆ.
ತುಂಬ ಸಿಂಪಲ್.
ಹಂಗಾಗಿ ಅವನ ಮೇಲೆ ಅವ್ರು ಅಷ್ಟೊಂದು ಪ್ರೀತಿ.
ಹ್ಞೂ
ಅದು ಅದೇ ಅಂತೀನಿ, ನನಗೆ ಅವನಿಗೆ ಅಕ್ಕ ಆಗಿರೋದು ನಮ್ಮ ಪುಣ್ಯ ಎಷ್ಟಿದೆಯೋ ನಂಗೆ ಗೊತ್ತಿಲ್ಲ.
ಹ್ಞೂ.